ಮಾನಸಿಕವಾಗಿ ಕುಗ್ಗೋಗೋದು ಒಂದ್ ಕಡೆ ಇರುತ್ತೆ, ಮಗು ಆಗ್ತಾ ಇಲ್ಲ ಅಂತ ಹೇಳಿ. ಅಂತ ಸಂದರ್ಭದಲ್ಲಿ ಈ ಟ್ರೀಟ್ಮೆಂಟ್ಗಳ ವೆಚ್ಚ ಕೂಡ ಜಾಸ್ತಿ ಇರುತ್ತೆ.
ಹಾ.
ಹೀಗಾಗಿ ಎಷ್ಟೋ ಹೆಣ್ಮಕ್ಳು ಆಸ್ಪತ್ರೆ ಕಡೆ ಕಾಲೇ ಇಡೋದಿಲ್ಲ. ಏನ್ ಹೇಳ್ತೀರಾ ಅಂತವ್ರಿಗೆ ಡಾಕ್ಟರ್?
ಆಕ್ಚುಲಿ ಅವ್ರ ಮನ್ಸಲ್ಲೇ ಅನ್ಕೊಂಡ್ಬಿಟ್ಟಿರ್ತಾರೆ, ಅವ್ರು ಮನೆ ಮಠ ಮಾರ್ಕೋಬೇಕು ಪಾಪು ಮಾಡ್ಕೊಳ್ಳೋದಕ್ಕೆ ಟ್ರೀಟ್ಮೆಂಟ್ಗೆ ಹೋದ್ರೆ ಅಂತ. ಅದು ತುಂಬಾ ತಪ್ಪು ಕಲ್ಪನೆ.
ಹ್ಮ್
ನಾನು ಅವಾಗ್ಲೇ ಹೇಳಿದ್ನಲ್ಲ, ಸಿಂಪಲ್ ಟ್ರೀಟ್ಮೆಂಟ್ಸ್ ಅಲ್ಲೇ ಎಷ್ಟೋ ಜನ ಕನ್ಸೀವ್ ಆಗ್ಬಿಡ್ತಾರೆ, ಅಷ್ಟು ದುಡ್ಡೇ ಖರ್ಚಾಗಲ್ಲ.
ಹ್ಮ್
ಫಸ್ಟ್ ಬಂದು ಟೆಸ್ಟ್ಗಳು ಮಾಡಿಸ್ಕೋಬೇಕು, ಏನ್ ಪ್ರಾಬ್ಲಮ್ ಅಂತ ಕಂಡಿಡ್ಕೋಬೇಕು. ಒಂದ್ ಥೈರಾಯ್ಡ್ ಸಮಸ್ಯೆ ಸರಿ ಮಾಡೋದ್ರಿಂದ ಒಂದ್ ನೂರು ರೂಪಾಯಿ ಟ್ಯಾಬ್ಲೆಟ್ ಅಲ್ಲೇ ಕನ್ಸೀವ್ ಆಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಎಲ್ಲದಕ್ಕೂ ಅಷ್ಟು ದೊಡ್ಡ ಭಾರಿ ವೆಚ್ಚ ಆಗದೇ ಇಲ್ಲ. ತುಂಬಾ ಯಾರ್ದಾರ ಕಾಂಪ್ಲಿಕೇಟ್ ಕೇಸ್ ಇರೋರ್ಗೆ I V F ಬೇಕು ಅನ್ನೋರ್ಗೆ ಮಾತ್ರ ಹೆಚ್ಚಾಗಿ ಹಣ ಅವರು ಒದಗಿಸ್ಕೋಬೇಕಾಗತ್ತೆ.
ಓಕೆ, ಅದು ಫಸ್ಟ್ ಟೈಮ್ಗೆ ಸಕ್ಸಸ್ ಆದ್ರೆ ಅದ್ರದ್ದು ಅವಶ್ಯಕತೆ ಇರಲ್ಲ ಮುಂದೆ.
ಎಕ್ಸಾಕ್ಟ್ಲಿ, ಅದ್ರಲ್ಲೇ ಕನ್ಸೀವ್.
ಹ್ಮ್.
ಮತ್ತೆ ಒಂದ್ ಮಗುನ್ ನೋಡಿದ ತಕ್ಷಣ ನಿಮ್ಗೆ ಆ ಖರ್ಚಿಂದು ಅಬ್ಸಲ್ಯೂಟ್ಲಿ ಹೊಟ್ಟೋಗ್ಬಿಡತ್ತಲ್ವಾ ನಮ್ಗೆ.
ನಿಜ ಹೌದು ಹೌದು. ಹ್ಮ್
ಸೊ ಆ ಥರ ನಾವು ತುಂಬಾ ಕೌನ್ಸಿಲಿಂಗ್ ಮಾಡ್ತೀವಿ.
ಹ್ಮ್.
ಬಟ್ ನನಗನ್ಸಿದ್ದು ಫೈನಾನ್ಷಿಯಲ್ ರೀಸನ್ಸ್ ಇಂದ ಟ್ರೀಟ್ಮೆಂಟ್ ತಗೊಳ್ದೆ ಇರಲೇಬಾರ್ದು ಯಾರು ಅಂತ ಅಂದ್ಬಿಟ್ಟು ನಾವು ಇವ್ರಿಗೆ ತುಂಬಾನೇ ಒಂದು ಇಂಟ್ರೆಸ್ಟ್ ಫ್ರೀ ಇ ಎಮ್ ಐಸ್ದು ಅದೆಲ್ಲ ನಾವು ಆಪ್ಷನ್ಸ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಾರ್ಮೋನಲ್ ಇಂಜೆಕ್ಷನ್ಸ್ ಕೂಡ ಸಬ್ಸಿಡೈಸ್ಡ್ ರೇಟಲ್ಲಿ ತಗೊಳ್ಳೋದು, ಟ್ರೀಟ್ಮೆಂಟ್ಸ್ ಕೂಡ ಕಮ್ಮಿ ಮಾಡೋದು, ಆ ಥರ ಎಲ್ಲ ಪ್ರೋಗ್ರಾಮ್ಸ್ ನಾವು ಒಳಪಡಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಈ ಡಿಸೆಂಬರಲ್ಲಿ ನಮ್ಮದು ಗರ್ಭಗುಡಿದು ಒಂದು ಸ್ಪೆಷಲ್ ಇದು ಹಣಕಾಸಿನ ಸಮಸ್ಯೆ ಇರೋರ್ಗೆ ಅಂತಾನೆ ಒಂದು ಪ್ರೋಗ್ರಾಮ್ ಅಳವಡಿಸ್ಕೊಂಡಿದ್ದೀವಿ.
ಹ್ಮ್
ಇದರ ಹೆಸರು ಪರಿಪೂರ್ಣ ಅಂತ.
ಓಕೆ ಓಕೆ
ಯಾರು ಹಣಕಾಸಿನ ಸಮಸ್ಯೆಯಿಂದ ನಮ್ಮ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳಕ್ ಆಗಲ್ಲ ಅಂತ ಕಂಪ್ಲೀಟ್ ಆಗಿ ಅವ್ರ ಡ್ರೀಮ್ಸ್ನ ಇದು ಮಾಡ್ಬಿಟ್ಟಿರ್ತಾರೋ ಅಂಥವ್ರು ಬಂದು ಈ ಟೈಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ತುಂಬಾ ಕಮ್ಮಿ ದರದಲ್ಲಿ ನಾವು I V F ಮಾಡಲಿಕ್ಕೆ ನಾವೊಂದು ಪ್ಲಾನ್ ಹಾಕೊಂಡಿದ್ದೀವಿ.
ಹ್ಮ್
ಇದರಲ್ಲಿ ಏನು ಒಂಥರ ಹಿಡನ್ ಕ್ಲಾಸ್ ಆಗಲಿ, ಅದರಲ್ಲಿ ಏನಾದರೂ ಹಿಡನ್ ಇಂಟೆನ್ಷನ್ಸ್ ಆಗಲಿ ಯಾವುದೂ ಇಲ್ಲ.
ಹ್ಮ್ ಹ್ಮ್
ನಮ್ದು ಗರ್ಭಜ್ಞಾನ ಅಂತ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ ಇಂದ ನಾವು ಎಂಟೈರ್ ವೆಚ್ಚನ ಭರಿಸ್ಬಿಟ್ಟು ಈ ತರ ಕಪಲ್ಸ್ ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡಬೇಕು ಅಂತ ಈ ಪ್ರೋಗ್ರಾಮ್ನ ಅಳವಡಿಸ್ಕೊಂಡಿದೀವಿ.
ಓಕೆ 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 ಹ್ಮ್
ಅದ್ರದ್ದು ಎಂಟೈರ್ ಡೀಟೇಲ್ಸ್ ನಮ್ಮ ವೆಬ್ಸೈಟ್ ಅಲ್ಲಿ ಸಿಗುತ್ತೆ.
ಇಲ್ಲ, ಖಂಡಿತ ಡಾಕ್ಟರ್, ನಾನು ಕೂಡ ಇದ್ರ ಬಗ್ಗೆ ಕೇಳ್ಪಟ್ಟೆ. ನನ್ನ ಫ್ರೆಂಡ್ ಒಬ್ರು ಹೇಳ್ತಾ ಇದ್ರು ನನ್ಗೆ ಈ ಪರಿಪೂರ್ಣ ಒಂದು ಪ್ಯಾಕೇಜ್ ಏನಿದೆ ಅದು ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ ಅನ್ನೋ ಮಾಹಿತಿಯಲ್ಲಿ.
ಹ್ಮ್
ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳೋದಾದ್ರೆ.
ಅದೇ ಅವ್ರಿಗೆ ಅಕಸ್ಮಾತ್ I V F treatment ಇಂದಾನೆ ಪಾಪು ಆಗ್ಬೇಕು ಅಂತ ಹೇಳಿದಾಗ ಅವ್ರು ನಮ್ದು ಹತ್ತಿರದ ಸೆಂಟರ್ಸ್ಗೆ ಬಂದ್ಬಿಟ್ಟು ರಿಜಿಸ್ಟರ್ ಆಗಬೇಕು.
ಹ್ಮ್ ಓಕೆ
ನಾವು ಪರಿಪೂರ್ಣ ಪ್ರೋಗ್ರಾಮಲ್ಲಿ ರಿಜಿಸ್ಟರ್ ಆಗ್ತೀವಿ ಅಂತ ಅವ್ರು ಹೇಳಿದ ತಕ್ಷಣ ಅವ್ರ ಹೆಸರಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಳ್ತೀವಿ.
ಹ್ಮ್
ಅವ್ರಿಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ ಎಷ್ಟಿದ್ರದ್ದು ಕಾಸ್ಟು, ಎಷ್ಟು ಕಮ್ಮಿ ಆಗತ್ತೆ ಅಂತ.
ಓಕೆ
ಆ ಟ್ರೀಟ್ಮೆಂಟ್ ಎಂಟೈರ್ ಪರಿಪೂರ್ಣ ಪ್ರೋಗ್ರಾಮಲ್ಲೇ ಮುಗಿಸ್ಕೋಬೇಕು.
ಹ್ಮ್
ತುಂಬ ಕಮ್ಮಿ ದರದಲ್ಲಿ ಆಗತ್ತೆ. ಅದ್ರದ್ದು ಎಂಟೈರ್ ಡೀಟೇಲ್ಸ್ ನಮ್ಮ ಕೌನ್ಸಿಲರ್ಸು, ಫ್ರಂಟ್ ಆಫೀಸ್ ಸ್ಟಾಫ್ಸ್ ಕೊಡ್ತಾರೆ.
ಓಕೆ
ಡಾಕ್ಟರ್ ಅಡ್ವೈಸ್ ಇಂದ ಕಂಪ್ಲೀಟ್ ಆಗಿ ಪರಿಪೂರ್ಣ ಪ್ರೋಗ್ರಾಮ್ನ ಅವ್ರದ್ದು ಮಾಡ್ಕೋಬಹುದು.
ಓಕೆ, ಅದಕ್ಕೇನಾದ್ರೂ ಕಂಡೀಷನ್ಸ್ ಇದೆಯಾ? ಹಾಗೆ ಅದ್ರ ಸೆಲೆಕ್ಷನ್ ಪ್ರಾಸೆಸ್ ಏನಾದ್ರೂ ಇರತ್ತಾ ಡಾಕ್ಟರ್, ಹೇಗೆ?
ಡಿಸೆಂಬರ್ ತರ್ಟಿ ಫಸ್ಟ್ ಒಳಗಡೆನೆ ಬರಬೇಕು.
ಹ್ಮ್.
ಡಾಕ್ಟರ್ಸ್ನ ಮೀಟ್ ಮಾಡಿದಾಗ ನಿಮ್ಗೆ I V F ಇಂದಾನೆ ಪಾಪು ಆಗತ್ತೆ ಅಂತ ಅವ್ರ ಹತ್ರ ಒಂದು ಕನ್ಸಲ್ಟೇಷನ್ ಆಗಲೇಬೇಕು.
ಓಕೆ.
ಆಮೇಲೆ ಅವ್ರು ಒಳಗೆ ಆಚೆ ಬಂದ್ಬಿಟ್ಟು ಪರಿಪೂರ್ಣ ಡೆಸ್ಕಲ್ಲಿ ರಿಜಿಸ್ಟರ್ ಆಗಬೇಕು.
ಓಕೆ, ಡಿಸೆಂಬರ್ ಯಾವ ಒಂದು ಡೇಟ್ ಇಂದ ಎಲ್ಲಿವರೆಗೂ ಇರುತ್ತೆ ಡಾಕ್ಟರ್ ಇದು?
ಆಕ್ಚುಲಿ ಇದು ನವೆಂಬರ್ ಲೆವೆಂತ್ ಇಂದಾನೆ ಶುರು ಆಯಿತು, ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ಇದೆ.
ಹ್ಮ್. ಓಕೆ. ಸೊ ಈ ಆ, ಪರಿಪೂರ್ಣ ಪ್ಯಾಕೇಜ್ ಹೇಗೆ ಅಂತಂದ್ರೆ ಆ, ಕೇವಲ ಸೆಲೆಕ್ಟಿವ್ ಕಪಲ್ಗೆ ಅಂತನಾ ಅಥವಾ ನಮ್ಗೆ ಕಷ್ಟ ಇದೆ, ನಮ್ ಕೈಲಿ ಅಷ್ಟೊಂದು ದುಡ್ಡು ಕಟ್ಟಕ್ ಆಗಲ್ಲ ಅಂಥವ್ರಿಗೆ ಹೆಲ್ಪ್ ಆಗತ್ತಾ ಹೇಗೆ?
ಆ್ಯಕ್ಚುಲಿ ಇದು ಎಕನಾಮಿಕಲಿ ವೀಕ್ ಅವ್ರಿಗೆ ಮಾಡಿದ್ವಿ, ಬಟ್ ಅದು ವರ್ಕ್ ಆಗಲಿಲ್ಲ.
ಹ್ಮ್. ಓಕೆ.
ಸೊ ಇವಾಗ ಯಾರು ಬಂದ್ರೂ ಎಲ್ಲಾರ್ಗೂ ಪರಿಪೂರ್ಣ ಬ ಕೊಡ್ತಿದ್ದೀವಿ ಆ ಟೈಮಲ್ಲಿ ಬಂದು I V F ಬೇಕು ಅನ್ನೋರ್ಗೆ. ಯಾಕಂದರೆ ಇದು ಎಲೆಕ್ ಎಕನಾಮಿಕಲಿ ವೀಕ್ಗೆ ಬಿ ಪಿ ಎಲ್ ಕಾರ್ಡ್ ಅಂತಿದೆಯಲ್ಲ, ಅದು ಯಾರು ಬೇಕಾದ್ರೆ ತರ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್.
ಕಾರ್ಸಲ್ಲೆಲ್ಲ ಬಂದ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ ತರ್ತಾ ಇದ್ರು, ಅದು ವರ್ಕ್ ಆಗಲಿಲ್ಲ.
ಹ್ಮ್ ಹ್ಮ್.
ಸೊ ಏನು ಮಾಡಿದ್ವಿ ಅಂದರೆ ಯಾರಿಗೆ ಬೇಕಾದರೂ ಪರಿಪೂರ್ಣ ಆಫರ್ ಕೊಡ್ಬೋದು ಅಂತ ಮಾಡಿದ್ಮೇಲೆ ತುಂಬ ಜನ ಇದ್ರ ಉಪಯೋಗ ಪಡ್ಕೊಳ್ತಿದ್ದಾರೆ.
ಹ್ಮ್.
ಫಾರ್ ಎಕ್ಸಾಂಪಲ್, ನೀವು ಬಂದ್ಬಿಟ್ಟು ನಾನು ಪುವರ್ ಅಂತ ಹೆಂಗ್ ಪ್ರೂಫ್ ಮಾಡ್ಕೊಳ್ತೀರಾ?
True doctor.
ಅದಕ್ಕೋಸ್ಕರ ಇದನ್ನ ಎಲ್ಲಾರ್ಗೂ ಕೊಟ್ಟಿದ್ದೀವಿ.
ಅಂದ್ರೆ ನಿಜವಾಗ್ಲೂ ಪುವರ್ ಇರೋರ್ಗೆ ಯೂಸ್ ಆಗೋ ಬದಲು ಮಿಸ್ಯೂಸ್ ಆಗ್ತಾ ಇರುತ್ತೆ.
ಮಿಸ್ಯೂಸ್ ಆಗ್ತಾ ಇತ್ತು.
ಹ್ಮ್ ಹ್ಮ್.
ಸೊ ಅದಕ್ಕೆ ಆ ಥರ ಬೇಡವೇ ಬೇಡ ಕಂಡೀಷನ್ಸು, ಎಲ್ಲ ಕಪಲ್ಸ್ಗೂ ಕೊಟ್ಬಿಡಿ ಈ ಟೈಮಲ್ಲಿ ಬರೋರ್ಗೆ ಅಂತ ಹೇಳಿದ್ಮೇಲೆ ತುಂಬ ಜನ ಹ್ಯಾಪಿ ಕಪಲ್ಸ್ ಬಂದ್ಬಿಟ್ಟು ಇದ್ರ ತಗೊಳ್ತಾ ಇದ್ದಾರೆ.
ಹ್ಮ್. ಆ, ಈ ಪರಿಪೂರ್ಣ ಕೊಡುಗೆಗೋಸ್ಕರ ವರ್ಷ ಪೂರ್ತಿ ಕಾಯ್ತಾ ಇರ್ತಾರೆ ಅಂತ ಕೇಳ್ಪಟ್ವಿ ಡಾಕ್ಟರ್ ನಾವು.
ಯಾ, ತುಂಬಾನೇ ಇದು ಐದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹ್ಮ್.
ತುಂಬ ಫೇಮಸ್ ಆಗಿದೆ ಈ ಪ್ರೋಗ್ರಾಮು, ತುಂಬ ಜನಕ್ಕೆ ಯೂಸು ಆಗಿದೆ, ತುಂಬ ಹ್ಯಾಪಿ ಫ್ಯಾಮಿಲೀಸ್ ಕ್ರಿಯೇಟ್ ಆಗಿದೆ.
ಹ್ಮ್ ಹ್ಮ್. ಓಕೆ.
ಆಲ್ಮೋಸ್ಟ್ ಒಂದು ಫೈವ್ ತೌಸಂಡ್ ಕಪಲ್ಸ್ ಬಂದ್ಬಿಟ್ಟು ಇದ್ರ ಉಪಯೋಗ ಪಡ್ಕೊಂಡಿದ್ದಾರೆ.
ಹ್ಮ್.
ಸೊ ಇಯರ್ ಆನ್ ಇಯರ್ ಇದ್ರದ್ದು ಒಂಥರ ಮಾತು ಮನೆ ಮಾತಾಗಿದೆ. ಸೊ ತುಂಬ ಜನ ಇದು ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್. ಓಕೆ, ಈ ಒಂದು ಪರಿಪೂರ್ಣ ಕೊಡುಗೆನಲ್ಲಿ ಅಂದ್ರೆ ಇಂತಿಷ್ಟೇ ಕಪಲ್ಗೆ ಅಂತ ಹೇಳೇನಾದ್ರೂ ಸ್ಕೀಮ್ ಇದೆಯಾ ಅಥವಾ ಹೇಗೆ?
ನಾವು ಆ ಥರ ಲಿಮಿಟೇಷನ್ ಮಾಡ್ಕೊಂಡಿಲ್ಲ, ಎಷ್ಟು ಜನ ಬಂದ್ರೂ ಅದನ್ನು ಆಫರ್ ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್ ಹ್ಮ್.
ಆದಷ್ಟು ಜನಕ್ಕೆ ಇದು ತಲುಪಲಿ ಅಂತಾನೆ ನಮ್ದು ಉದ್ದೇಶ.
ಓಕೆ ಡಾಕ್ಟರ್, ನಾನು ನಿಮ್ಮನ್ನ ಸುಮಾರು ವರ್ಷಗಳಿಂದ ನೋಡ್ತಾ ಇರುವಂತದ್ದು. ಈ ಸಿಟಿ ಲೈಫ್ ಅಲ್ಲಿ ಇರೋರಿಗೆ ಈ ಪ್ರೆಗ್ನೆನ್ಸಿ ಬಗ್ಗೆ, ಈ ಟ್ರೀಟ್ಮೆಂಟ್ಗಳ ಬಗ್ಗೆ ಅಟ್ಲೀಸ್ಟ್ ಒಂದು ಅರಿವಾದ್ರೂ ಇರುತ್ತೆ ಅಥವಾ ನಿಮ್ಮಂತ ಡಾಕ್ಟರ್ ಇಂದ ಅವ್ರಿಗೊಂದು ಅರಿವು ಮೂಡುತ್ತೆ ಕೂಡ.
ಹ್ಮ್ ಹ್ಮ್
ಆದ್ರೆ ಈ ಗ್ರಾಮೀಣ ಪ್ರದೇಶಗಳಲ್ಲಿರುವಂತವ್ರಿಗೆ ಈ ವಿಷಯಗಳ ಬಗ್ಗೆ ಅವರಿಗೆ ಗೊತ್ತೂ ಆಗಲ್ಲ ಹೇಗೆ ಅಂತ. ಅಂತ ಸಂದರ್ಭದಲ್ಲಿ ನೀವು ಕ್ಯಾಂಪ್ಗಳನ್ನೆಲ್ಲ ಮಾಡ್ತಾ ಇದ್ರಿ ಡಾಕ್ಟರ್, ಅದ್ರ ಬಗ್ಗೆ?
ಹ್ಮ್ ಆ್ಯಕ್ಚುಲಿ ಟಿ ವಿ ಪ್ರೋಗ್ರಾಮ್ಸಿಂದನೂ ಅವ್ರಿಗೆ ತುಂಬ ತಲುಪತ್ತೆ. ಈ ಥರ ನೀವು ಡಿಜಿಟಲ್ ಪ್ಲಾಟ್ಫಾರ್ಮ್ಸಲ್ಲಿ ಇವಾಗ ಎಲ್ಲರೂ ನೋಡ್ತಾರೆ ಮೊಬೈಲ್ಸಲ್ಲಿ. ಸೊ ಈ ನೀವು ಪ್ರೋಗ್ರಾಮ್ ಏನು ಮಾಡ್ತಿದ್ದೀರಾ ಅದು ಪರ್ಫೆಕ್ಟ್ ಎಲ್ಲರಿಗೂ ತಲುಪತ್ತೆ.
ಹ್ಮ್.
ಆಮೇಲೆ ನಾವು ರೂರಲ್ ಪ್ರದೇಶಕ್ಕೆ ಹೋಗ್ಬಿಟ್ಟು ಕ್ಯಾಂಪ್ಸ್ನ ಹಮ್ಮಿಕೊಂಡಿದ್ದೀವಿ.
ಹ್ಮ್.
ಆಲ್ಮೋಸ್ಟ್ ಒಂದು ಒನ್
ಈಗ್ಲೂ ಆ ಕ್ಯಾಂಪ್ಗಳು ನಡೆಯುತ್ತಾ ಡಾಕ್ಟರ್?
ಕಂಟಿನ್ಯೂಸ್ ನಡೀತಾ ಇದೆ.
ಓಕೆ.
ಸೊ ಎಷ್ಟೊಂದು ಡಿಫ್ರೆಂಟ್ ರೀಜನ್ಸಲ್ಲಿ ಕ್ಯಾಂಪ್ಸ್ ಮಾಡ್ತೀವಿ. ನಮ್ಮದು ಎಂಟೈರ್ ಟೀಮ್ ಅಲ್ಲಿಗೆ ಹೋಗುತ್ತೆ.
ಹ್ಮ್.
ಒನ್ ಮಂತ್ ಬಿಫೋರೇ ಡಿಸೈಡ್ ಆಗಿರುತ್ತೆ. ಅಲ್ಲೆಲ್ಲ ನಾವು ಅವೇರ್ನೆಸ್ ಮೂಡಿಸಿರ್ತೀವಿ.
ಹ್ಮ್.
ಆ ದಿವಸ ಡಾಕ್ಟ್ರು ಮತ್ತು ಟೀಮ್ ಹೋಗ್ತೀವಿ. ಫ್ರೀ ವೀರ್ಯಾಣು ಪರೀಕ್ಷೆ ಇರುತ್ತೆ, ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ಫ್ರೀ ಮೆಡಿಸಿನ್ಸ್ ಇರುತ್ತೆ.
ಹ್ಮ್.
ಅವ್ರದ್ದು ಎಂಟೈರ್ ರೆಕಾರ್ಡ್ಸ್ ಏನಿದೆ ತೊಗೊಂಡು ಬಂದು ನಮ್ಮ ಡಾಕ್ಟರ್ಸ್ ಹತ್ರ ಕೂತ್ಕೊಂಡು ಮಾತಾಡಿದಾಗ ನಿಮ್ಗೆ ಏನು ಮಾಡ್ಬೇಕು ನೆಕ್ಸ್ಟು ಅಂತ ಅವ್ರಿಗೊಂದು ಮಾರ್ಗದರ್ಶನ ಕೊಡ್ತೀವಿ.
ಹ್ಮ್.
ಆ ಕ್ಯಾಂಪಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ವಾಪಸ್ ನಮ್ಮ ಸೆಂಟರ್ಸಿಗೆ ಬಂದು ಕನ್ಸೀವ್ ಆದವ್ರು ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್.
ಸೊ ಈ ಕ್ಯಾಂಪ್ದು ಉಪಯೋಗ ಪಡ್ಕೋಬೇಕು ಅಂತಂದರೆ ಆ ಡೀಟೇಲ್ಸ್ ಎಲ್ಲ ನಮ್ಮ ವೆಬ್ಸೈಟಲ್ಲಿದೆ.
ಹ್ಮ್ ಹ್ಮ್.
ಸರಿ ಡಾಕ್ಟರ್, ಏನಂದ್ರೆ ಇನ್ ಕೊನೆಯದಾಗಿ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ಆ ಹೆಣ್ಣು ಒಂದು ಗರ್ಭ ಧರಿಸ್ಬೇಕಾದ್ರೆ ಹಾಗೆ ಆಕೆಯ ಆರೋಗ್ಯ, ಆಕೆಯ ಒಂದು ಲೈಫ್ ಸ್ಟೈಲ್ ಎಲ್ಲವೂ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿದ್ರಿ.
ಯಾ
ಕೊನೆಯದಾಗಿ ನಿಮ್ಮ ಒಂದು ಕಿವಿ ಮಾತು ಈಗಿನ ಯಂಗ್ ಕಪಲ್ಗಳಿಗೆ.
ಆಕ್ಚುಲಿ ಏಜ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟು. ಆ ಗೋಲ್ಡನ್ ಏಜ್ ಏನಿದೆ ಟ್ವೆಂಟಿ ಫೈವ್ ಟು ತರ್ಟಿ, ಅದನ್ನ ಮಿಸ್ ಮಾಡ್ಕೋಬಾರ್ದು ಜನರು.
ಹ್ಮ್
ಆಮೇಲೆ ಗಂಡಸರಲ್ಲೂ ಕೂಡ ಏಜ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಫಾರ್ಟಿ ಕ್ರಾಸ್ ಆಗ್ತಿದ್ರಂಗೆ ಅವ್ರಿಗಲ್ಲೂ ಪ್ರಾಬ್ಲಮ್ಸ್ ಜಾಸ್ತಿ ಆಗತ್ತೆ. ಸುಮಾರು ಜನ ಹೆಂಗಸರು ಈ ಏಜ್ನ ಮಿಸ್ ಮಾಡ್ಬಿಡ್ತಾ ಇದ್ದಾರೆ ಇವಾಗ. ನಾನು ನೋಡಿರೋ ಥರ ತರ್ಟಿ ಫೈವ್ ಕ್ರಾಸ್ ಆದಮೇಲೆ ಪ್ರೆಗ್ನೆನ್ಸಿ, ಮ್ಯಾರೇಜಸ್ ಎಲ್ಲ ಪ್ಲ್ಯಾನ್ ಮಾಡ್ತಾರೆ. ಆ ಏಜ್ನ ಮಿಸ್ ಮಾಡ್ಕೋಬಾರ್ದು. ಅಕಸ್ಮಾತ್ ಅವ್ರ ಲೈಫಲ್ಲಿ ಏನಾದರೂ ತುಂಬ ಪೋಸ್ಟ್ಪೋನ್ ಮಾಡ್ಬೇಕು ಮ್ಯಾರೇಜ್ ಅಂತಿದ್ರೆ, ಒಂದ್ಸಲಿ ಬಂದು ಫರ್ಟಿಲಿಟಿ ಎಕ್ಸ್ಪರ್ಟ್ನ ನೋಡಲಿ, ಒಂದು ಬೇಸಿಕ್ ಸ್ಕ್ಯಾನು, ಎಲ್ಲ ಅಂಡಕೋಶ ಎಲ್ಲ ಸರಿಗಿದ್ಯಾ, ನಾನು ಏನಾರ ಬೇರೆ ಮಾಡ್ಕೋಬೇಕಾ ಅಂತ ಒಂದು ಅಡ್ವೈಸ್ ತಗೊಳ್ಳಿ.
ಹ್ಮ್ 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 ಹ್ಮ್
ಒಂದು ಲೇಡಿ ಇದೇ ಥರ ಅವ್ರು ಜರ್ಮನಿಗೆ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕಿತ್ತು.
ಹ್ಮ್ ಹ್ಮ್
ಅವ್ರಿಗೆ ಇನ್ನೂ ಮ್ಯಾರೇಜು ಆಗಿರಲಿಲ್ಲ. ಅವ್ರ ತಾಯಿ ಕರ್ಕೊಂಬಂದು ಇವಳು ಹೋಗ್ಬೋದಾ, ಮ್ಯಾರೇಜ್ ಪೋಸ್ಟ್ಪೋನ್ ಮಾಡ್ಬೋದಾ ಅಂತ ಕೇಳಿದ್ರು.
ಓಕೆ.
ನಾವು ಅವಾಗ ನೋಡಿದ್ದು ಅವಳ್ದು ಎಗ್ಸ್ ಕಮ್ಮಿ ಆಗ್ತಾ ಇತ್ತು. ಫ್ರೀಸ್ ಮಾಡ್ಬಿಟ್ಟು ಹೋಗಿ ಅಂತ ನಾವು ಒಂದು ಅಡ್ವೈಸ್ ಕೊಟ್ವಿ.
ಹ್ಮ್ ಹ್ಮ್
So she froze her eggs. ಆಮೇಲೆ ಜರ್ಮನಿಗೆ ಹೋಗಿ ಹೈಯರ್ ಸ್ಟಡೀಸ್ ಮಾಡಿ ವಾಪಸ್ ಬಂದು ಮ್ಯಾರೇಜ್ ಆಗಿ ಈ ಆ ಎಗ್ಸ್ನ ಯೂಟಿಲೈಸ್ ಮಾಡ್ಕೊಂಡು ಪ್ರೆಗ್ನೆಂಟ್ ಆಗಿದ್ದಾಳೆ.
ಓಕೆ ಓಕೆ ಡಾಕ್ಟರ್, ಈ ಫ್ರೀಸಿಂಗ್ ಅಂತ ಹೇಳಿದ್ರಲ್ಲ, ಫ್ರೀಸಿಂಗ್ ಎಷ್ಟು ದಿನಗಳವರೆಗೂ ಫ್ರೀಸ್ ಮಾಡಬಹುದು ಎಗ್ ಅನ್ನ ಅಂತ?
ಫೈವ್ ಟು ಟೆನ್ ಇಯರ್ಸ್ವರೆಗೂ ಮಾಡ್ಬೋದು.
ಓಕೆ, ಸರಿ.
ಸೊ ಅಕಸ್ಮಾತ್ ಕ್ಯಾನ್ಸರ್ ಥೆರಪಿಗೆ ಹೋಗ್ಬೇಕಿರತ್ತೆ.
ಹ್ಮ್ ಹ್ಮ್
ಸೊ ಹೋಗಿ ಬಂದ್ಮೇಲೆ ಒಂದ್ ಎಗ್ಗೂ ಇರಲ್ಲ, ಯಾಕಂದ್ರೆ ಟಾಕ್ಸಿಕ್ ಡ್ರಗ್ಸ್ ಇರುತ್ತೆ, ಕೀಮೋಥೆರಪಿ, ರೇಡಿಯೋಥೆರಪಿ.
ಟ್ರೂ.
ಸೊ ಅಂಥವ್ರು ಎಗ್ಸ್ ಫ್ರೀಸ್ ಮಾಡಿ ಹೋಗ್ತಾರೆ. ಗಂಡಸರಲ್ಲಿ ಕ್ಯಾನ್ಸರ್ಸ್ಗೆ ಹೋಗ್ತಿರ್ತಾರೆ, ಅವ್ರು ಸೆಮೆನ್ ಫ್ರೀಸ್ ಮಾಡಿ ಹೋಗ್ತಾರೆ, ಎಂಬ್ರಿಯೋಸ್ ಫ್ರೀಸ್ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್
ಒಂದ್ ಲೇಡಿ ನನಗೆ ಕ್ಯಾನ್ಸರ್ ಥೆರಪಿಗೆ ಹೋದವರು ಅವ್ರು ಎಂಬ್ರಿಯೋಸ್ ಫ್ರೀಸ್ ಮಾಡಿ ಹೋಗಿದ್ರು.
ಹ್ಮ್ ಹ್ಮ್
ಥೆರಪಿ ಎಲ್ಲ ಆದ್ಮೇಲೆ ಬಂದು ಭ್ರೂಣ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು.
ಹ್ಮ್
ಈಗ ಟೆಕ್ನಾಲಜಿ, ಸೈನ್ಸು ತುಂಬಾ ಮುಂದುವರೆದಿದೆ.
ನಿಜ.
ಅದರದ್ದು ಅವೇರ್ನೆಸ್ ಬೇಕು, ಅದ್ರದ್ದು ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ ನಂದು ರಿಕ್ವೆಸ್ಟ್.